ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುಷ್ಟವಾದಿಗಳೆಂಬ ಕತ್ತಲೆಯ ದಿನಮಣಿಗೆ ಶಿಷ್ಟ ವೈಷ್ಣವ ಕುಮುದವರಳಿಸುವ ಚಂದ್ರಮಗೆ ಶ್ರೇಷ್ಠಯತಿ ಸಿರಿ ರಾಘವೇಂದ್ರ ಗುರುವರ್ಯರಿಗೆ ನಿಷ್ಠೆಯಿಂದ ನಮಿಪೆ ಅತಿ ದಯಾಶೀಲರಿಗೆ. ಶ್ರೀಮಧ್ವಮತ ಜಲಧಿ ಪೂರ್ಣೆಂದು ಎದ್ದೇಳು, ರಾಮಪಾದಾಸಕ್ತ ಯೋಗೇಂದ್ರ ಎದ್ದೇಳು, ಘನ ಮಹಿಮ ಎದ್ದೇಳು, ಕವಿ ವಿನುತ ಎದ್ದೇಳು, ಮುನಿಕುಲೋತ್ತಮ ರಾಘವೇಂದ್ರ ಎದ್ದೇಳು. ಅಂಬರದಿ ಹೊಂಗಿರಣ ಮೂಡುತಿಹನೆದ್ದೇಳು, ಕಂಬದಿಂ ಬಂದವನ ಸೇವೆಗೆದ್ದೇಳು. ಅಂಗವಿಸಿ ಬರುತಿಪ್ಪ ಭಕುತ ವೃಂದವ ಪೊರೆದು ಮಂಗಳವ ಕರುಣಿಸಲು ಎದ್ದೇಳು ಗುರುವೇ, ಎದ್ದೇಳು ಗುರುವೇ. ಶೃಂಗಾರತರ ವಾದ್ಯ ಮೇಳಗಳು ಮೊಳಗುತ್ತಿವೆ, ಸಂಗೀತ ನರ್ತನದಿ ತುತಿಸುತ್ತಿದೆ ದಾಸಗಣ. ಸಾಂಗ ವೇದಾರ್ಥಗಳ ಪಠಿಸುವರು ಪಂಡಿತರು, ಮಂಗಳವ ಕರುಣಿಸಲು ಎದ್ದೇಳು ಗುರುರಾಜ, ಎದ್ದೇಳು ಗುರುರಾಜ.
ಸುಪ್ರಭಾತವು ವೇದಶಾಸ್ತ್ರಾಬ್ಧಿಚಂದ್ರ, ಸುಪ್ರಭಾತವು ಮಧ್ವರಾಸ್ಥಾನ ದೇವೇಂದ್ರ, ಸುಪ್ರಭಾತವು ಧೀಂದ್ರ ಸಕಲ ಸದ್ಗುಣ ಸಾಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ. ಫಾಲನೇತ್ರಗೆ ಬಂದ ವಿಷಭಯವ ತಪ್ಪಿಸಿದೆ, ನಾಲ್ಮೊಗನ ಕರಕಮಲ ಸಂಪೂಜ್ಯನಾದೆ. ಶೀಲಕೋವಿದ ಮಧ್ವರಾಸ್ಥಾನಯತಿ ಸೇವ್ಯ ಮೂಲ ರಾಮನೇ, ನಿನಗೆ ಮಂಗಳದ ಬೆಳಗಾಗಲಿ. ನಿನಗೆ ಮಂಗಳದ ಬೆಳಗಾಗಲಿ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ.
ದಶರೂಪಿ ಹರಿಲಸಿತ ರಜತ ಪೀಠದಿ ನಿನ್ನ ವಸುಧೀಶನುತ ಮಧ್ವತಾರಚಿಸಿ ಪೂಜಿಸಿದ. ದಶಮತಿಯ ಶಿಷ್ಯ ತತಿಗತಿ ವಿಜಯ ನೀಡುತಿಹ ಶ್ರೀಶ ದಿಗ್ಜಯ ರಾಮ ಮಂಗಳದ ಬೆಳಗಾಗಲಿ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ಅಂತರಂಗದಿ ಒಲಿದು ಮೈದೋರ್ದ ನಿನ್ನನ ಮಂತ್ರಾಲಯಾಧೀಶ ರಚಿಸಿ ಸಂಪೂಜಿಸಿದ. ಮಂಥಾನದ ಮಕರ ಸಂತಾನ ಕೃಷ್ಣನೇ ಸಂತಸವ ಕೊಡಲೆ ಮಗೆ ಮಂಗಳದ ಬೆಳಗಾಗಲಿ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ವೆಂಕಟಾಚಲದೊಳಗೆ ಗೋಪಮ್ಮ ತಿಮ್ಮಣರು ಪಂಕಜಾಕ್ಷನ ಸೇವೆ ಮಾಡಿ ಒಲಿಸಲು ಜವದಿ ವೆಂಕಟೇಶನ ವರದಿ ಅವತರಿಸಿದಾಚಾರ್ಯ ವೆಂಕಟಾಭಿಧ ನಿನಗೆ ಮಂಗಳದ ಬೆಳಗಾಗಲಿ.
ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ಮರಳಿ ನೋಡುವೋಂಕಾರ ಬರೆದು ನಿಮ್ಮಯ ಪಿತನು ತರಳ ಇದನೋಂ ಎಂದು ಪಠಿಸಿ ಬರೆಯನಲು. ಸರ್ವಗುಣಪೂರ್ಣ ಹರಿಯೆಂಬುದೀ ರೇಖೆಯಂ ಅರಿವುದೆಂತೆಂದ ಗುರು ಮಂಗಳದ ಬೆಳಗಾಗಲಿ. ದೇವ ಸಿರಿ ಕೃಷ್ಣ ಸಾಂದೀಪಿನಿಯೊಳರಿತಂತೆ ಭಾವನರಸಿಂಹರೊಳು ಸಕಲ ವಿದ್ಯೆಯ ನರಿತೆ. ಆವ ಕುಲಗುರುವಿಂದ ಷಟ್ಶಾಸ್ತ್ರಗಳ ಕಲಿತೆ ದೇವಗುರು ಸಮ ನಿನಗೆ ಮಂಗಳದ ಬೆಳಗಾಗಲಿ. ಓಂಕಾರದರ್ಥವನು ಶಿಶುತನದಿ ಸಾರಿ ಶುಭ ಸೂಕ್ತಾರ್ಥ ವೇದಗಳ ಭಾಷ್ಯಗಳ ರಚಿಸಿ ಸಕಲ ಶಾಸ್ತ್ರಗಳರ್ಥ ಜಗಕ್ಕಿತ್ತ ಯತಿವರ್ಯ ಮುಕುತಿ ಪಥ ತೋರಯ್ಯ ಮಂಗಳದ ಬೆಳಗಾಗಲಿ. ಸಂಗೀತ ಸಾಹಿತ್ಯ ಸೌಂದರ್ಯ ಗುಣಗಳಿಂ ಕಂಗೊಳಿಸಿ ಶಾರದೆಯ ಪ್ರತಿರೂಪಳೆನಿಸಿದ ಸಂಗಾತಿ ಸರಸ್ವತಿಯ ಕರಪಿಡಿದು ಲಕುಮೇಶ ಮಗನ ಪಡೆದಾಚಾರ್ಯ ಮಂಗಳದ ಬೆಳಗಾಗಲಿ. ಸಂಸಾರದೊಳು ಅಮಿತ ದಾರಿದ್ರ್ಯ ದುಃಖಗಳ ಹಿಂಸೆಯಾದರೂ ಎನಿತು ಚಿಂತಿಸದೆ ಸಂತಸದಿ ಕಂಸಾರಿ ಇಚ್ಛೆಯಂದನುಭವಿಸಿದಾಚಾರ್ಯ ಸಂಸಾರ ಭಯ ಹರಿಸೆ ಮಂಗಳದ ಬೆಳಗಾಗಲೇ. ಏ ರಾಜಮನ್ನಾರು ಗುಡಿಸಿರಿ ಕೃಷ್ಣನಾಲಯದಿ ಸೋಜಿಗದಿ ಶೈವ ಸನ್ಯಾಸಿಗಳ ಗೆಲಿದು ರಾಜಿಸಿದೆ ಆ ಮಹಾಭಾಷ್ಯಾರ್ಯ ಬಿರುದಿನಿಂದೀ ಜಗದಿ ಯತಿರಾಜ ಮಂಗಳದ ಬೆಳಗಾಗಲಿ. ರಂಜಿಸಿದೆ ಕಾಕತಾಲೀಯ ವಾಕ್ಯಾರ್ಥದ ಪಂಜರದಿ ಬಂಧಿಸಿದೆ ವಾದಿಗಳ ಮುದದಿ ತಂಜಪುರದೇಶ ರಘುನಾಥನದ ಕಂಡು ಪದ ಕಂಜ ಸೇವಕನಾದ. ಮಂಗಳದ ಬೆಳಗಾಗಲಿ, ಮಂಗಳದ ಬೆಳಗಾಗಲಿ. ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ಹಂಸಮತ ದೃಢಗೊಳಿಸಿ ಕೃತಿಗಳನ್ನು ರಚಿಸಿ ನೀ ಹಂಸನಾಗೆನಗೆ ಆಶ್ರಯವ ನೀಡೆನಲು ಹಂಸವಾಹನ ನರಸಿಯಾಜ್ಞೆಯನು ನಿರ್ವಹಿಸಿ ಹಂಸಪೀಠದಿ ಮೆರೆದೆ ಮಂಗಳದ ಬೆಳಗಾಗಲಿ. ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ,
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ಶ್ರೀ ಸುಧೀಂದ್ರರು ನಿನಗೆ ಯತಿಯಾಶ್ರಮವನಿತ್ತು ಹಂಸವಂಶದ ಮಧ್ವ ಸಾಮ್ರಾಜ್ಯ ದೇಶನೆಂ ಘೋಷಿಸಲು ಶ್ರೀರಾಘವೇಂದ್ರ ನಾಮದಿ ಮೆರೆದೆ ವಿಶ್ವಗುರು ನಿನಗೀಗ ಮಂಗಳದ ಬೆಳಗಾಗಲಿ. ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ವಿಜಯ ರಾಘವ ನಿನಗೆ ರತ್ನಮಾಲೆಯ ನೀಡೆ, ನೀ ಜವದೊಳದ ನಗ್ನಿದೇವಗರ್ಪಿಸಿ ಮತ್ತೆ ರಾಜ ದುಃಖಿಸೆ ಅಗ್ನಿಯಿಂ ಪಡೆದು ತೋರಿಸುತ್ತ ಮೂಜಗದಿ ಪೆಸರೆತ್ತೆ ಮಂಗಳದ ಬೆಳಗಾಗಲಿ. ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ವೆಲ್ಲೂರಿನೊಳು ರಾಜನಾಸ್ಥಾನದೊಳುವಾದ ಮಲ್ಲಭೈರವ ಭಟ್ಟ ವೀರಭದ್ರರ ಜಯಿಸಿ ವಲ್ಲಭನ ಕರದಿಂದ ಶ್ವೇತ ಛತ್ರವ ಪಡೆದು ಎಲ್ಲರಿಂ ತುತಿಗೊಂಡೆ ಮಂಗಳದ ಬೆಳಗಾಗಲಿ. ವಿಜಯಪುರದಾಲಿ ಆದಿಲ್ ಶಹನು ಶರಣಾಗೆ ರಾಜ್ಯ ಕಂದೊದಗಿರ್ದ ಕ್ಷಾಮವನು ಕಳೆದು ಶ್ರೀ ಜಗದ್ಗುರು ಬಿರುದು ಪಡೆದು ಸರ್ವರ ಪೊರೆದ ಸಜ್ಜನೋಜ್ಜೀವಕನೆ ಮಂಗಳದ ಬೆಳಗಾಗಲೇ. ವೇದೋಪನಿಷದಮಲಸೂತ್ರ ಭಗವದ್ಗೀತೆ ಹಾರ್ದ್ರಗಳ ಬೋಧಿಸುವ ವ್ಯಾಖ್ಯೆಗಳ ರಚಿಸೇ. ಮೋದ ಮುನಿವರ ಭಾಷ್ಯ ಜಯಮುನಿಯ ಟೀಕೆಗಳ ಮೋದದಿಂ ವಿವರಿಸಿದೆ ಮಂಗಳದ ಬೆಳಗಾಗಲೇ. ಮರಳು ಕಾಡಲಿ ತರುಣಿ ನೀರು ನೆರಳಿಲ್ಲದೆಡೆ ತರಳನಂ ಪ್ರಸವಿಸಲು ಭೃತ್ಯ ಶರಣಾಗೆ ನೆರಳು ನೀರುಗಳಿತ್ತು ತಾಯಿ ಮಕ್ಕಳ ಕಾಯ್ದೆ. ಕರುಣಾಬ್ಧಿ ಗುರುರಾಜ ಮಂಗಳದ ಬೆಳಗಾಗಲಿ. ನಿಜ ದಂಡ ತಾಡನದಿ ಜಲವ ನಿರ್ಮಿಸಿದೆ, ದ್ವಿಜನೋರ್ವನಿಗೆ ಮತ್ತೆ ಜೀವನವನಿತ್ತೆ. ನಿಜ ಸತಿಯ ಪ್ರೇತತ್ವ ಕಳೆದು ಸದ್ಗತಿಯಿತ್ತೆ.
ಏ ನಿಜ ಸತಿಯ ಪ್ರೇತತ್ವ ಕಳೆದು ಸದ್ಗತಿಯಿತ್ತೆ, ಭಜಕ ಜನ ಸುರ ತರುವೆ ಮಂಗಳದ ಬೆಳಗಾಗಲಿ. ಭಜಕ ಜನ ಸುರ ತರುವೆ ಮಂಗಳದ ಬೆಳಗಾಗಲಿ. ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ಚೂತ ಫಲ ರಸದೊಳಗೆ ಪೋತ ಮುಳುಗ ಸುನೀಗೆ ಖ್ಯಾತ ದೇಶಾಯಿತ ನಿಮ್ಮಡಿಗೆ ಶರಣಾಗೆ ವೀತ ಶೋಕನ ಮಾಡಿ ಮೃತಿ ಭೀತಿ ಪರಿಹರಿಸಿ ಚೇತನವ ಕರುಣಿಸಿದೆ ಮಂಗಳದ ಬೆಳಗಾಗಲಿ. ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀರಾಘವೇಂದ್ರ.
ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.